ನಮಸ್ತೆ. ಇವತ್ತು ಡಾಕ್ಟರ್ ಜಿ ಎನ್ ಉಪಾಧ್ಯ ಅವರು ಬರೆದಿರುವಂತಹ ರಸಋಷಿ ರಾಷ್ಟ್ರಕವಿ ಕುವೆಂಪು ಅನ್ನುವ ಪುಸ್ತಕ ನೋಡೋಣ. ಪುಸ್ತಕ ತಿರುಮುರುವಾಗಿ ಬಂದಿರ್ಬೋದು, ಪರವಾಗಿಲ್ಲ. ಈ ಕೃತಿ ಮುಂಬೈ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗ ಪ್ರಕಟಿಸಿದಂತಹ ಕೃತಿ. 148 ಪುಟಗಳು, 150 ರೂಪಾಯಿ. ಸಂಪರ್ಕಕ್ಕಾಗಿ 9220212578. ನಿಮಗೆಲ್ಲ ಗೊತ್ತಿರುವ ಹಾಗೆ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರು ನಿರಂತರವಾಗಿ ಕಳೆದ ಸುಮಾರು ಹತ್ತಿರ 3 ದಶಕಗಳಿಂದ ಕೃತಿಗಳನ್ನು ರಚಿಸಿ ಪ್ರಕಟಿಸುತ್ತಲೇ ಬಂದಿದ್ದಾರೆ. 80ಕ್ಕಿಂತಲೂ ಹೆಚ್ಚು, 85ಕ್ಕಿಂತಲೂ ಹೆಚ್ಚು ಕೃತಿಗಳು ಅವರದ್ದು ಪ್ರಕಟ ಆಗಿವೆ. ಅಷ್ಟೇ ಅಲ್ಲ, ಮುಂಬೈ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಿಂದ ಅವರು 100ಕ್ಕಿಂತಲೂ ಹೆಚ್ಚು ಕೃತಿಗಳನ್ನು ಪ್ರಕಟ ಮಾಡಿದ್ದಾರೆ. ಅಂದರೆ ಆ ಕನ್ನಡ ವಿಭಾಗ ಅಷ್ಟು ಕೃತಿಗಳನ್ನು ಪ್ರಕಟ ಮಾಡಿದೆ. ಕರ್ನಾಟಕದ ಹೊರಗಿದ್ದುಕೊಂಡು ಈ ರೀತಿಯ ಕನ್ನಡದ ಕೆಲಸ ನಡೀತಾ ಇದೆ ಅನ್ನೋದು ನಾವು ಗುರುತಿಸಬೇಕಾದಂತಹ ಅಂಶ. ಮುಂಬೈಯಲ್ಲಿರುವಂತಹ ಕನ್ನಡಿಗರನ್ನು ಬಳಸಿಕೊಂಡು ಅವರ ಸಹಕಾರವನ್ನು ಪಡೆದುಕೊಂಡು ಅವರು ಕನ್ನಡದ ಕೆಲಸ ಮಾಡ್ತಾ ಬಂದಿದ್ದಾರೆ. ಈಗ ಪ್ರಸ್ತುತ ಈ ಕೃತಿಯಲ್ಲಿ ಕುವೆಂಪು ಅವರ ರಸಋಷಿತ್ವವನ್ನು, ಅಂದರೆ ಹೇಗೆ ಅವರು ಒಬ್ಬ ರಸಋಷಿ ಅನ್ನೋದನ್ನು ಲೇಖಕರು ತೋರಿಸ್ತಾ ಹೋಗಿದ್ದಾರೆ. ಇದರಲ್ಲಿ ಹಲವಾರು ಅಧ್ಯಾಯಗಳಿವೆ. ಮುಖ್ಯವಾಗಿ ಇರುವಂಥ ಅಧ್ಯಾಯಗಳು ಕುವೆಂಪು ಅವರ ಜೀವನ ಸಾಧನೆಯನ್ನು ಆರಂಭದಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಅವರ ಕಾವ್ಯದ ವಿಶಿಷ್ಟತೆ, ಅನನ್ಯತೆಯನ್ನು, ಕಥನ ಸಾಹಿತ್ಯದ ಬಗ್ಗೆ ಒಂದು ಅಧ್ಯಾಯ ಇದೆ. ನಾಟಕಗಳ ಬಗ್ಗೆ ಮತ್ತೊಂದು ಅಧ್ಯಾಯ ಇದೆ. ಕರ್ನಾಟಕ ಎಂದರೇನು ಎಂಬುದೇನು ಬರಿಯ ಹೆಸರೇ, ಅಂದರೆ ಮುಖ್ಯವಾಗಿ ಅಲ್ಲಿ ಈ ನಾಡಗೀತೆ ಇತ್ಯಾದಿಗಳ ವಿಚಾರವಾಗಿ ರಾಷ್ಟ್ರೀಯತೆಗೆ ಸಂಬಂಧಿಸಿದ ಪದ್ಯಗಳ ಬಗ್ಗೆ, ರಾಮಾಯಣ ದರ್ಶನಂ ಬಗ್ಗೆ ಒಂದು ಅಧ್ಯಾಯ ಇದೆ. ಕುವೆಂಪು ಅವರ ವೈಚಾರಿಕತೆಯ ಬಗ್ಗೆ ಮತ್ತೊಂದು ಅಧ್ಯಾಯ ಇದೆ. ಆಮೇಲೆ ಕುವೆಂಪು ಅವರ ಕಿವಿಮಾತು, ಚೆಲುವೇ ದೇವರು ಒಲವೇ ಪೂಜೆ, ವಿಮರ್ಶೆ ಸಾಹಸಯಾತ್ರೆಯ ಕಥನ ಕಾರ್ಯ, ಕವಿಗರಸು ಗಿರಸುಗಳ ಋಣವಿಲ್ಲ ಅನ್ನುವ ಇತರ ಅಧ್ಯಾಯಗಳು. ಹೀಗೆ ಒಟ್ಟು 11 ಅಧ್ಯಾಯಗಳುಳ್ಳಂತಹ ಒಂದು ಕೃತಿ ಇದು. ಕುವೆಂಪು ಅವರ ಬಗ್ಗೆ ಬಹುಶಃ ಕರ್ನಾಟಕದಲ್ಲಿ, ಕನ್ನಡ ನಾಡಿನಲ್ಲಿ ಯಾವುದೇ ಒಬ್ಬ ಸಾಹಿತಿಯ ಬಗ್ಗೆ ಬಂದ ಅತಿ ಹೆಚ್ಚು ಕೃತಿಗಳು ಅಂತ ಹೇಳಿದರೆ ಬಹುಶಃ ಕುವೆಂಪು ಅವರ ಬಗ್ಗೆ ಇರಬಹುದೇನೋ. ಅಧ್ಯಯನಗಳು, ಸಂಶೋಧನೆಗಳು, PhD ಪ್ರಬಂಧಗಳು, ಹೀಗೆ ಕುವೆಂಪು ಬಗ್ಗೆ ಬೇಕಾದಷ್ಟು ಬರವಣಿಗೆಗಳು ಬಂದಿವೆ. ಕುವೆಂಪು ಅವರನ್ನು ಬೇರೆ ಬೇರೆ ಕೋನಗಳಿಂದ ನೋಡಿ ಅಧ್ಯಯನ ಮಾಡಿದವರು ಇದ್ದಾರೆ. ಕುವೆಂಪು ಅವರ ಒಂದು ಸಾಮಾಜಿಕ ಚಿಂತನೆಯನ್ನೇ ಪ್ರಧಾನವಾಗಿ ಇಟ್ಟುಕೊಂಡು, ಅದೇ ರೀತಿ ಅವರ ಅಧ್ಯಾತ್ಮ ಚಿಂತನೆಯನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ನೋಡಿದವರು ಕೂಡ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ನಾನಾಗಲೇ ಹೇಳಿದಾಗೆ ಪುಸ್ತಕದ ಶೀರ್ಷಿಕೆಯೇ ರಸಋಷಿ ಕುವೆಂಪು ಅಂತ ಅನ್ನೋದನ್ನು ಹೇಳ್ತಾ ಇದೆ.
ಈ ಕುವೆಂಪು ಅವರ ಬರವಣಿಗೆಗಳ ಬಗ್ಗೆ ಇದನ್ನು ಓದಿದಾಗ ಅನಿಸಿದಂಥದ್ದು ಏನು ಅಂತಂದರೆ, ಅವರ ಸಾಮಾಜಿಕ ಕಳಕಳಿ ಅಥವಾ ಜಾತಿ ಇತ್ಯಾದಿ ಕುರಿತಾದಂತಹ ವಿಚಾರಗಳು, ಸೋಷಿಯಲ್ ಇಶ್ಯೂಸ್ ಅಂತ ನಾವೇನು ಕರಿತೇವೆ, ಸಾಮಾಜಿಕವಾದ ವಿಚಾರಗಳು, ಅವೆಲ್ಲ ಹೆಚ್ಚಾಗಿ ಅವರ ವೈಚಾರಿಕ ಸಾಹಿತ್ಯದಲ್ಲಿ ಕಂಡುಬರ್ತದೆ. ಅದು ನಿರಂಕುಶ ಮತಿಗಳಾಗಲಿಕ್ಕೆ ಅವರು ಹೇಳುವಂಥದ್ದು ಇರ್ಬೋದು, ಅವರ ಭಾಷಣಗಳಿರ್ಬೋದು, ಅವರ ವೈಚಾರಿಕ ಬರಹಗಳಿರ್ಬೋದು. ಅಲ್ಲಿ ಈ ರೀತಿಯ ಸಾಮಾಜಿಕತೆಗೆ ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ಬರೆದಂತಹ ಜಾತಿ ಮುಂತಾದ ವಿಷಯಗಳ ಕುರಿತಾದ ಬರವಣಿಗೆಗಳು ಇವೆ. ಕಾದಂಬರಿಯಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಆ ದೃಷ್ಟಿ ಧೋರಣೆ ನಮಗೆ ಕಾಣ್ತದೆ. ಆದರೆ ಅವರ ಕಾವ್ಯ ಮುಖ್ಯವಾಗಿ ದಾರ್ಶನಿಕವಾದದ್ದು, ಫಿಲಾಸಫಿಕಲ್ ಆದದ್ದು, ಅವರ ದರ್ಶನ ದೃಷ್ಟಿಯನ್ನು ಹೊಂದಿರುವಂಥದ್ದು. ಅಧ್ಯಾತ್ಮ ಅದರ ಮುಖ್ಯವಾದ ಒಂದು ಬೇಸ್. ಉದಾಹರಣೆಗೆ ಬೇಂದ್ರೆಯವರು ತಮ್ಮ ಒಂದು ಯುಗದ ಕವಿಗೆ ಅನ್ನುವ ಶೀರ್ಷಿಕೆಯ ಪದ್ಯದಲ್ಲಿ ಹೇಳ್ತಾರೆ ನೋಡಿ, ರಾಮಕೃಷ್ಣ ವಚನೋದಿತ ಪ್ರತಿಭೆ ತೆರೆದ ಕವನತತಿಗೆ ತಣಿಯದವರು ಆರು. ಅಂದರೆ ಈ ಕುವೆಂಪು ಪ್ರತಿಭೆಯನ್ನೇ ರಾಮಕೃಷ್ಣ ವಚನೋದಿತ ಪ್ರತಿಭೆ ಅಂತ ಬೇಂದ್ರೆಯವರು ಗುರುತಿಸಿದ್ದಾರೆ. ಅದೇ ರೀತಿ ಜಿ ಎನ್ ಉಪಾಧ್ಯಾಯವರು ಕುವೆಂಪು ಅವರು ಅವರ ಕಾವ್ಯದ ಮೂಲ ಸೆಲೆ ಅಧ್ಯಾತ್ಮ ಅಂತ ಹೇಳ್ತಾರೆ. ಕುವೆಂಪು ಅವರದ್ದೇ ಒಂದು ಸಾಲನ್ನು ಕೂಡ ಇಲ್ಲಿ ಉದ್ಧರಿಸಿದ್ದಾರೆ. ದರ್ಶನ ಮೂಲವಿಲ್ಲದ ಕವಿತೆ ಜಳ್ಳು ಅನ್ನೋದು ಕುವೆಂಪು ಅವರ ಒಂದು ಸಾಲು. ಹೀಗೆ ಆಮೇಲೆ ಒಂದು ವಿಶೇಷವಾದ ಅಂಶ ಈ ಪುಸ್ತಕದಲ್ಲಿ, ಅಂದರೆ ಬೇರೆ ಕಡೆ ಇಲ್ಲದಿರುವುದು ಅಂತಲ್ಲ, ಸಾಮಾನ್ಯವಾಗಿ ಹೆಚ್ಚಿನವರು ಗಮನಿಸದೇ ಇರುವುದು, ಈ ನಾಡಗೀತೆಯನ್ನು 1924ರಲ್ಲಿ ಕುವೆಂಪು ಅವರು ಆರಂಭದಲ್ಲಿ ಬರೆದದ್ದನ್ನು ಅದರ ಫುಲ್ ಪಠ್ಯವನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದು ನಂತರ ಹೇಗೆ ಪರಿಷ್ಕಾರ ಆಗುತ್ತಾ ಆಗುತ್ತಾ ಈಗ ಇರುವಂತಹ ನಾವಿವತ್ತು ನಾಡಗೀತೆ ಅಂತ ಹಾಡುವಂತಹ ಒಂದು ರೂಪಕ್ಕೆ ಬಂತು ಅನ್ನೋದನ್ನು ಕುವೆಂಪು ಅವರೇ ಹೇಳಿದ್ದಾರೆ. ಆ ಒಂದು ಚರಿತ್ರೆಯನ್ನು ಈ ಕೃತಿಯಲ್ಲಿ ಲೇಖಕರು ದಾಖಲಿಸಿದ್ದಾರೆ. ಹಾಗೆಯೇ ಮುಖ್ಯವಾಗಿ ಆ ಪದ್ಯದ ಬಗ್ಗೆ ಕುವೆಂಪು ಅವರ ಟಿಪ್ಪಣಿಯನ್ನು ಕೂಡ ಇವರು ಉದ್ಧರಿಸಿ ಕೊಟ್ಟಿದ್ದಾರೆ. ಅದು ಕೂಡ ಸಾಕಷ್ಟು ಸ್ವಾರಸ್ಯಕರವಾಗಿದೆ. ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರ ಹಲವಾರು ಪುಸ್ತಕಗಳು ನನ್ನಲ್ಲಿ ಇವೆ. ಇನ್ನೂ ಕೆಲವು ಪುಸ್ತಕಗಳನ್ನು ಓದಲಿಕ್ಕೆ ಬಾಕಿಯಾಗಿದೆ, ಕೆಲವು ಪುಸ್ತಕಗಳನ್ನು ಓದಿದ್ದೇನೆ. ಅವರ ಒಂದಾದರೂ ಕೃತಿಯನ್ನು ಮುಖ್ಯವಾಗಿ ಇಲ್ಲಿ ಪರಿಚಯಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕೃತಿಯನ್ನು ಈ ಬಾರಿ ಆಯ್ಕೆ ಮಾಡಿಕೊಂಡಿದ್ದೇನೆ. ಎಲ್ಲರಿಗೂ ನಮಸ್ಕಾರ.